ತಡವಾದರೂ ಸರಿಯಾದುದೇ ನಡೆಯುವುದು. ನಿನಗೇನು ಬೇಕೋ ಅದೇ ನಡೆಯುವುದು. ದಿನ ಕೆಟ್ಟದ್ದು, ಜೀವನ ಕೆಟ್ಟದ್ದಲ್ಲ. ತಾಳ್ಮೆ ಇರಲಿ, ಎಲ್ಲವೂ ನೆರವೇರುವುದು. ಗೋಡೆಗಳಲ್ಲಿ ಬಿರುಕು ಬಿಟ್ಟರೆ ಗೋಡೆಗಳು ಬಿದ್ದು ಹೋಗುತ್ತವೆ, ಆದರೆ ಸಂಬಂಧಗಳಲ್ಲಿ ಬಿರುಕು ಬಿಟ್ಟರೆ ಗೋಡೆಗಳು ಹುಟ್ಟಿಕೊಳ್ಳುತ್ತವೆ. ಜಗತ್ತಿನಲ್ಲಿ ಎಲ್ಲವೂ ಸುಳ್ಳಾಗಿರಬಹುದು, ಆದರೆ ಏಕಾಂತದಲ್ಲಿ ಸುರಿಸಿದ ಕಣ್ಣೀರು ಸುಳ್ಳಲ್ಲ. ನೀನು ಭೂಮಿಯ ಮೇಲೆ ಹೆಜ್ಜೆ ಇಡುವಾಗ ಯೋಚಿಸು, ಇಂದು ಮಣ್ಣು ನಿನ್ನ ಕೆಳಗೆ, ನಾಳೆ ನೀನು ಮಣ್ಣಿನ ಕೆಳಗೆ. ಜೀವನದಲ್ಲಿ ಬರುವ ಕೆಲವು ವ್ಯಕ್ತಿಗಳು ದುಃಖವನ್ನು ಬಹುಮಾನವಾಗಿ ಕೊಟ್ಟು ಇರುವ ಬೆಳಕನ್ನು ಆರಿಸಿ ಹೋಗುತ್ತಾರೆ. ಚಿಂತೆ ಮಾಡುವುದರಿಂದ ನಾಳಿನ ಸಮಸ್ಯೆಗಳು ದೂರ ಆಗಲ್ಲ, ಬದಲಾಗಿ ಇಂದಿನ ನೆಮ್ಮದಿಯನ್ನು ಸಹ ಕಳೆದುಕೊಳ್ಳುತ್ತೇವೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.